ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಂತೂ ಯಾವುದೇ ಥರದ್ದು like rocket call tips YouTube live ಮಾಡ್ಕೊಂಡು ಕೂರಲ್ಲ. ಆಲ್ರೆಡಿ ಸೆಬಿ ಅವರು ರೀಸೆಂಟಾಗಿ ನೋಟಿಫಿಕೇಷನ್ ಅನೌನ್ಸ್ ಕೂಡ ಮಾಡಿದ್ದಾರೆ. ಸೊ ಲೈವ್ ಯೂಟ್ಯೂಬಲ್ಲಿ ಏನು ಟ್ರೇಡಿಂಗ್ ಸ್ಟೋರಿಗಳನ್ನ ಹೇಳ್ಕೊಂಡು ಕೂತಿರೋರ್ಗೆ ಎಲ್ರಿಗೂ ಅದು ತುಂಬ ದೊಡ್ಡದಾಗಿ ಫ್ಯೂಚರಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. Because already ಅವ್ರು ನೋಟಿಫೈ ಮಾಡಿದ್ದಾರೆ. ಸೊ ಹಾಗಾಗಿನೇ ಅದು ಫ್ಯೂಚರಲ್ಲಿ ದೊಡ್ಡ ಮಟ್ಟಕ್ಕೆ ಇಂಪ್ಯಾಕ್ಟ್ ಆಗುತ್ತೆ. ಅದು ಅವ್ರವ್ರ ಇಷ್ಟ. ಅದು ಲೈಕು ಇದೆ ಹೇಗೆ ಅಂದರೆ ಮಾರ್ಕೆಟಲ್ಲಿ ಲೈಕ್ ಎಲ್ಲರೂ ಯೂಟ್ಯೂಬ್ ಮಾಡ್ತವ್ರೆ, ನಾವು ಒಂದು ಯೂಟ್ಯೂಬ್ ಮಾಡೋಣ ಅನ್ನೋ ಮೈಂಡ್ಸೆಟ್ಟು, ಪ್ಲಸ್ಸು ಅವ್ರವ್ರ ಥಿಂಗ್ಸ್ ಇದ್ದೇ ಇರುತ್ತೆ ಅದು. ಲೈಕು ನಿಮಗೆ without SEBI registration if you are making live YouTube trading it's very difficult, ಓಕೆನಾ? ಅವ್ರು ಆಲ್ರೆಡಿ ನೋಟಿಫಿಕೇಷನ್ ಅನೌನ್ಸ್ ಮಾಡಿರೋದ್ರಿಂದ ನನಗೆ ಗೊತ್ತಿರೋಂಗೆ ಬಿಗ್ ಬಿಗ್ ಟ್ರೇಡರ್ಸ್ ಏನಿದ್ದಾರೆ they are already consulted and checked. So ನನಗೆ ಬಂದ ಇನ್ಫಾರ್ಮೇಷನ್ಸ್ ಪ್ರಕಾರ ನಾನು ಹೇಳ್ತೀನಿ. ಲೈಕ್ ನಿಮಗೆ ಲೈವಲ್ಲಿ ಯೂಟ್ಯೂಬಲ್ಲಿ ಕುತ್ಕೊಂಡು ಸ್ಟೋರಿಗಳನ್ನ ಹೇಳ್ತಿದ್ರು ನೋಡಿ, ಇಲ್ಲಿಂದ ನಮ್ಮದು ಇಲ್ಲಿಂದ ಮೇಲೆ ಹೋಗ್ತಿತ್ತು, ಅಲ್ಲಿಂದ ಕೆಳಗಡೆ ಬರ್ತಿತ್ತು, ಇಲ್ಲಿಂದ ನಾವು ಜಾಕ್ಪಾಟ್ ಕೊಟ್ಟು ಹಾಗೆ ಹೀಗೆ ಅಂತ. ಅದು ಯಾವುದನ್ನು ಸೆಬಿ ಅಕ್ಸೆಪ್ಟ್ ಮಾಡ್ಲಿಕ್ಕೆ ರೆಡಿ ಇಲ್ಲ. ಅವ್ರು ಆಲ್ರೆಡಿ ಕ್ಲಿಯರಾಗಿ ವಾರ್ನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಬಿ ಕೇರ್ಫುಲ್, ಅಂಥವರಿಂದ ದೂರ ಇರಿ. Because SEBI ಅವರು ನ್ಯೂ ರೂಲ್ಸ್ಗಳು ತರ್ತಲೇ ಇದ್ದಾರೆ, ಅದಕ್ಕೆ ಹೇಳಿದ್ದು. ಈ ಒಂದು ನಾನು ಡೇ ಒನ್ನಿಂದಲೂ ಏನಕ್ಕೆ ಲೈವ್ ಥಿಂಗ್ಸ್ನ ಮಾಡ್ತಾ ಇಲ್ಲ ಅಂದರೆ ನಾನು ಕ್ಲಿಯರಾಗಿ ಹೇಳ್ತೀನಿ, ನನಗೆ ಸೆಬಿ ರಿಜಿಸ್ಟ್ರೇಷನ್ ಆಗಿಲ್ಲ. ನಾನು ಸೆಬಿ ರಿಜಿಸ್ಟ್ರೇಷನ್ಗೆ ಒಂದು ಎಕ್ಸಾಮ್ ಬರೀಬೇಕು, ಅದಕ್ಕೆ ಅದು ಟೈಮ್ ಬೇಕು ನನಗೆ. ಸೊ ನನಗೆ ಇವಾಗ ಪ್ರೆಸೆಂಟ್ ಟೈಮ್ ಇಲ್ಲದಿರೋದಕ್ಕೆ ವೆಯ್ಟ್ ಮಾಡ್ತೀನಿ. ಸೂನ್ ನೋಡೋಣ, ಈ ಇಯರ್ ಎಂಡ್ ಒಳಗಡೆ I just planning to take exam and clear that exam. Because ನಾನು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಆದ್ದರಿಂದ ಸಿ ಎ ಬ್ಯಾಕ್ಗ್ರೌಂಡ್ ಆದವರಿಗೆ ಸ್ವಲ್ಪ ಈಸಿ ಆಗುತ್ತೆ ಅದು. ನನಗೆ ಸ್ವಲ್ಪ ಲೈಕು ಎಜುಕೇಷನ್ ಸ್ವಲ್ಪ ಜಾಸ್ತಿ ಮಾಡ್ಕೊಬೇಕು ಅದ್ರ ಬಗ್ಗೆ. ಹಾಗಾಗಿನೇ ಓದ್ಬಿಟ್ಟು ನಾನು ಎಕ್ಸಾಮ್ ಬರೆಯೋಣ ಅಂದ್ಕೊಂಡಿದ್ದೀನಿ. ಫ್ಯೂಚರಲ್ಲಿ ನೋಡುವ, ಅದು ಅದ್ರ ಬಗ್ಗೆ ಬೇಡ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳಿದ್ರೆ ಯಾವ ಪ್ರಾಫಿಟು ಇಲ್ಲ, ಯಾವ ಲಾಸು ಇಲ್ಲ ಇವತ್ತು. ಆಲ್ರೆಡಿ ನಾನು ನಿಮಗೆ ಮಿಸ್ ಮೆನ್ಷನ್ ಮಾಡಿರಂಗೆ fear of missed out trade ಅಂತಲೇ ಏನಕ್ಕೆ ಫೋಮೋ ಟ್ರೇಡಿಂಗ್ ಮಾಡಿಲ್ಲ ಆ್ಯಂಡ್ ಎಲ್ಲಿ ಏನಿತ್ತು ಸಿಜ ಮೈಂಡ್ ಸೆಟ್ಟು ಅದನ್ನು ಕೂಡ ಗೈಡ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಲೈಕ್ ನಿಮಗೆ ಪೋರ್ಟಲ್ ನೋಡೋದಾದರೆ no orders, no position, no order, no position, ಓಕೆನಾ? ಸೊ ಕ್ಲಿಯರ್ ಕಟ್ಟಾಗಿ ನಿಮಗೆ ಹೇಳ್ತಾ ಇದ್ದೀನಿ, ನೋ ಆರ್ಡರ್ ನೋ ಪೊಸಿಷನ್. ಈ ಒಂದು ಅದಕ್ಕೆ ಕೂಡ ನಾನು ನಿಮಗೆ ಲೈಕ್ ಸ್ಕ್ರೀನ್ನ ರಿಫ್ರೆಶ್ ಮಾಡಿ ಕೂಡ ತೋರಿಸ್ತೀನಿ. ಈ ಒಂದು ಒಂದು ಸ್ಟ್ರೈಕ್ ಪ್ರೈಸ್ ಹಾಕೊಂಡು ಕೂಡ ಕೂತಿದ್ದೀನಿ. ಆ ಸ್ಟ್ರೈಕ್ ಪ್ರೈಸು ಬೆಳಗ್ಗೆನೇ ಹಾಕಿರೋದು, ಇನ್ನೂ ಹಂಗೆ ಇದೆ ಅದು. ನಾನು ಟ್ರಿಮ್ಮು ಕೂಡ ಮಾಡಿಲ್ಲ. Because I just waited for two opportunities. I don't think so. Already twelve thirty ಇದ್ರ ಮೇಲೆ ನಾನು ಲೈಕ್ ಆಪರ್ಚುನಿಟೀಸ್ಗೆ ವೆಯ್ಟ್ ಮಾಡುತ್ತಾ ಕಷ್ಟ ಆಗುತ್ತೆ. ಯಾಕೆಂದರೆ ಪೊಸಿಷನ್ಸ್ ಆಲ್ರೆಡಿ ತುಂಬ ಬಿಲ್ಡಪ್ ಆಗಿರುತ್ತೆ ಇವಾಗ, ಓಕೆನಾ? ಬೆಳಗ್ಗೆಯಿಂದ ಆಪ್ಷನ್ ಸೆಲ್ಲರ್ಸ್ಗೆ ಉತ್ತಮವಾದ ಪೊಸಿಷನ್ ಬಿಲ್ಡಪ್ ಆಗಿದೆ. ಎಲ್ಲಿ ಹೇಗೆ ಮಿಸ್ ಆಯಿತು, ಕೆ ನನ್ನ ಸ್ಟೂಡೆಂಟ್ಸ್ಗಳ ಮೆಸೇಜ್ಗಳು ನೋಡಿದೆ, they done it profit on the same place. ನಿಮ್ಮ ಪ್ಲೇಸಲ್ಲಿ ನನ್ನ ಮೈಂಡಲ್ಲೂ ಇತ್ತು, ಬಟ್ ನಾನು ವೆಯ್ಟ್ ಮಾಡ್ತಿದ್ದೆ, ಸ್ವಲ್ಪ ಕೆಳಗಡೆ ಸ್ಪೈಕಿಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಆ ಸ್ಪೈಕ್ ಇನ್ the sense ನಾನು ವೆಯ್ಟ್ ಮಾಡ್ತಿದ್ದ ಲೆವೆಲ್ ಇದು, ನೀವು ಮಾಡಿರೋದು ರಾಂಗ್ ಅಲ್ಲ ಟ್ರೇಡು, ನಾನು ಕೂಡ ಅದೇ ಪ್ಲೇಸಲ್ಲೇ ವೆಯ್ಟ್ ಮಾಡ್ತಿದ್ದೆ. ಏನಕ್ಕೆ ನಾನು ಈ ಲೆವೆಲ್ ತನಕ ವೆಯ್ಟ್ ಮಾಡ್ತಿದ್ದೆ ಅನ್ನೋದು ನಿಮಗೆ ಗೈಡ್ ಮಾಡ್ತೀನಿ ಆಮೇಲೆ. ಸೊ ಅದನ್ನು ಕೂಡ ವಾಚ್ ಔಟ್ ಮಾಡಿ. ಈ ಲೆವೆಲ್ ತನಕ ಸ್ವಲ್ಪ ರಿಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡ್ತಿದ್ದೆ, ಯಾಕೆ ಅನ್ನೋದನ್ನು ಗೈಡ್ ಮಾಡ್ತೀನಿ. ಸೊ ನಾನು ನೀವು ಸ್ಟೂಡೆಂಟ್ಸ್ಗೆ ನಿನ್ನೆ ಏನು ಗೈಡ್ ಮಾಡಿದೆ, it's a clear cut. ನನಗೆ ಅವ್ರುಗಳಿಗೆ ನಿನ್ನೆ ವೀಡಿಯೋದಲ್ಲಿ ಗೈಡ್ ಮಾಡಿದೆ. If it is on market gap up, ಓಕೆನಾ, gap up or flattish, wait for market upside to break out this level. So market ಇವತ್ತೇನಾಗಿದೆ, gap up ಆದ್ರೂ ಅಪ್ಸೈಡಿಗೆ ಟ್ರೇಡ್ ಮಾಡೋಣ, ಲೈಕ್ ಫಸ್ಟ್ ರಿಜೆಕ್ಷನ್ ಬಂದು if it is breakouts will go for buying side trade, ಇಲ್ಲ ವೆಯ್ಟ್ ಮಾಡೋಣ, ನಮ್ಮದು ಎಕ್ಸಾಕ್ಟಾಗಿ ಮಾರ್ಕೆಟು ನಮ್ಮದು ಏನು ಲೆವೆಲ್ಸ್ ಇದ್ದಾವೆ ಆ ಲೆವೆಲ್ಸಿಂದ ಮಾರ್ಕೆಟ್ ಬೌನ್ಸ್ ಆಗುತ್ತೆ, ಆ ಎರಡು ಲೆವೆಲ್ಸಿಂದ ಈಸಿಯಾಗಿ ಟ್ರೇಡ್ ಎತ್ಕೊಳ್ಳೋಣ ಅನ್ನೋದು ಎರಡು ಮೈಂಡ್ ಸೆಟ್ಟಲ್ಲಿ ಇತ್ತು ನನಗೆ. ಸೊ ಅದೇ ರೀಸನ್ಗೆ ನಾನು ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟ್ ಈ ಲೆವೆಲ್ನ ಬ್ರೇಕ್ಔಟ್ ಮಾಡ್ತಾ ಬ್ರೇಕ್ಔಟ್ ಮಾಡಲಿಲ್ಲ. ಓಕೆ, ಈ ಲೆವೆಲ್ ತನಕ ಬಂದರೆ ಈಸಿಯಾಗಿ ಟ್ರೇಡ್ ತೊಗೊಳ್ಳೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಜಸ್ಟ್ ಫೈವ್ ಟು ಸಿಕ್ಸ್ ಪಾಯಿಂಟ್ಸಲ್ಲಿ ಮಿಸ್ ಆಯಿತು ಅದು ಸ್ಪಾಟ್ ಪ್ರೈಸ್ ಪ್ರಕಾರ. It's okay, no regret. Because ಏನು ಗೊತ್ತಾ, ಫೋಮೋ ಟ್ರೇಡಿಂಗ್ ಅನ್ನೋದು ಇದನ್ನೇ ಹೇಳ್ತಿರೋದು ನಿಮಗೆ. ನೀವು ಯಾವಾಗ ರಿಗ್ರೆಟ್ ಮಾಡ್ಕೊಂಡು ಕೂತ್ಕೊಳ್ತೀರೋ, ಅಯ್ಯೋ ನಾನು ಇಲ್ಲಿ ತನಕ ವೆಯ್ಟ್ ಮಾಡಿದೆ ಮಿಸ್ ಆಯಿತು ಹಾಗೆ ಹೇಗೆ ಅಂತ, ನೀವು ಅದರಲ್ಲಿ ಪ್ರಾಫಿಟ್ ಮಾಡೋದಿಲ್ಲ. Always you will take trading. ಅದಕ್ಕೆ ನಾನು ತಮ್ಲೈನಲ್ಲಿ ಮೆನ್ಷನ್ ಮಾಡಿರೋದು like miss the opportunity and no FOMO FOMO trading. So no FOMO trading nothing but ನನಗೆ ಆಪರ್ಚುನಿಟಿ ಮಿಸ್ ಆಯಿತು ಅಂತ ನಾನು ಫೈಟ್ ಮಾಡ್ಕೊಂಡು ಮಾರ್ಕೆಟ್ ಜೊತೆ ಟ್ರೇಡ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ನನಗೆ. ಆ್ಯಂಡ್ ಮೋರ್ ಓವರ್ ಮಾರ್ಕೆಟ್ ಕೂಡ ಇವತ್ತೆಷ್ಟು ಏಯ್ಟ್ ಹಂಡ್ರೆಡಿಂದ ಸೆವೆನ್ ಹಂಡ್ರೆಡ್ ಬಿಟ್ವೀನ್ ಒಂದು ಸೆವೆಂಟಿ ಟು ಏಯ್ಟಿ ಪಾಯಿಂಟ್ಸ್ ರೇಂಜಲ್ಲೇ ಟ್ರೇಡ್ ಮಾಡ್ತಾ ಇದೆ. It means it's clear cut sideways. ಇದು ಯಾವ ಮಟ್ಟಕ್ಕೆ ಅಂದರೆ ಆಪ್ಷನ್ ಪ್ರೀಮಿಯಮ್ಸ್ಗಳನ್ನೇನೆ ಏನು ಸ್ಪೈಕ್ ಆಗಿದ್ದೋ ಅವೆಲ್ಲ ಮೆಲ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಇವತ್ತು. Because ನಿಫ್ಟಿಯಲ್ಲಿ ನಾಳೆ ಎಕ್ಸ್ಪೈರ್ ಇರೋದ್ರಿಂದ ತುಂಬಾ ಮೆಲ್ಟ್ ಆಗಿದ್ದಾವೆ. ಸೊ ಈ ಲೆವೆಲಿಗೆ ಬಂದಿದ್ದರೆ ನಾನು ಈಸಿಯಾಗಿ ಇಲ್ಲೇ ಒಂದು ಹತ್ತರಿಂದ ಹದಿನೈದು ಪಾಯಿಂಟ್ ಅಂತೂ ವೆರಿ ಈಸಿಯಾಗಿ ಆ ಸ್ಟ್ರೈಕ್ ಪ್ರೈಸ್ ಏನು ಮೆನ್ಷನ್ ಮಾಡಿದ್ದೀನಲ್ಲ ಆ ಸ್ಟ್ರೈಕ್ ಪ್ರೈಸಲ್ಲಿ ಈಸಿಯಾಗಿ ಸಿಗ್ತಿತ್ತು. Because ಆ ಸ್ಟ್ರೈಕ್ ಪ್ರೈಸು ಇಲ್ಲಿಂದ ಇಲ್ಲಿಗೆ ಮೂವತ್ತ ಮೂವತ್ತು ಪಾಯಿಂಟ್ ಏನೋ ಮೂವ್ ಆಗಿದೆ. ಓಕೆನಾ, that's okay. ನನಗೆ ಅದರಲ್ಲಿ ಹದಿನೈದು ಹದಿನಾರು ಪಾಯಿಂಟ್ ಸಿಗೋದೇನು ದೊಡ್ಡ ಮ್ಯಾಟ್ರ್ ಆಗಿರಲ್ಲ. ಸೊ ಅದು ನನಗೆ ಒಂದು ಮಿಸ್ ಆಯಿತು. ಸೆಕೆಂಡ್ ಟೈಮು ಸೆಕೆಂಡ್ ಟೈಮ್ ಇಲ್ಲಿಗೆ ಬಂದಾಗ ಟ್ರೇಡ್ ತೊಗೊಬೋದಿತ್ತಲ್ವ, this is my level, ಇಲ್ಲಿಂದಲೇ ಬೌನ್ಸ್ ಆಗಿದೆ ಅಂದರೆ ನಿಮಗೆ ಇಲ್ಲಿಂದ ಏನಕ್ಕೆ ತೊಗೊಂಡಿಲ್ಲ ಕ್ವಶನ್ಸ್ಗಳು ಈಗ. Because ನಾನು ಆಫ್ಟರ್ ಈ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ತುಂಬ ಕ್ವಶನ್ಸ್ ನನಗೆ ಅದೇ ಬರೋದು ಸ್ಟೂಡೆಂಟ್ಸಿಂದ, ನಾವು ಟ್ರೇಡ್ ಮಾಡಿದ್ದೀವಿ ನೀವು ಟ್ರೇಡ್ ಮಾಡಿಲ್ಲ ಯಾಕೆ ಯಾಕೆ ವೈ ವೈ ಅಂತ. ನಥಿಂಗ್ ಬಟ್ ನನಗೂ ಕೂಡ ಅಲ್ಲಿ ಟ್ರೇಡ್ ಮಾಡೋದಕ್ಕೇ ಫೋಕಸ್ ಇಟ್ಕೊಂಡೇ ಕೂತಿದ್ದೆ. ನಾನು ಏನಕ್ಕೆ ಇನ್ನು ಒಂದು ಸಣ್ಣ ಕ್ಯಾಂಡಲ್ನ ಇಲ್ಲ ಒಂದು ಕ್ಯಾಂಡಲ್ನ ಡೌನ್ ಸೈಡ್ಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಅನ್ನೋದನ್ನು ಲಾಜಿಕ್ ಅರ್ಥ ಮಾಡ್ಕೊಳ್ಳಿ ಇಲ್ಲಿ. ಸೊ ವೈ ನಾನು ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ ಅಂತ. ಇಲ್ಲಿ ಟ್ರೇಡ್ ಮಾಡಬೇಕಾದ್ರೆ it's a very easy trade and clear cut ಆಗುತ್ತು, ಇಲ್ಲಿಂದಲೇ ಬೌನ್ಸ್ ಆಗುತ್ತೆ ಅಂತ. ಬಟ್ ಇಲ್ಲಿಂದಲೇ ಬಯರ್ಸ್ ಮೇಲೆ ಕೆತ್ಕೊಂಡು ಹೋಗ್ತಾರೆ ಅಂತ ನಂಗೆ ಗೊತ್ತಿರಲ್ಲ. ಓಕೆನಾ, ಒಂದು. ಸೆಕೆಂಡ್ ಥಿಂಗು, ಇಲ್ಲಿಂದ ಇಲ್ಲಿಗೆ ಆಲ್ರೆಡಿ ಹ್ಯೂಜ್ ಲೈಕ್ ಪೊಸಿಷನ್ಸ್ ಆಗೋಗಿದೆ. ಆಪ್ಷನ್ ಸೆಲ್ಲಿಂಗ್ ಇರ್ಬೋದು, ಬೈಯಿಂಗ್ ಇರ್ಬೋದು, ತುಂಬ ಪೊಸಿಷನ್ಸ್ಗಳು ಕಾಯ್ತಿದ್ದಾವೆ. ಸೊ ಇದನ್ನು ಏನಾದರೂ ಬ್ರೇಕ್ ಡೌನ್ ಆದರೆ ಮಾರ್ಕೆಟಲ್ಲಿ ಡೆಫಿನೆಟಾಗಿ ಒಂದು ಎರಡು ಕ್ಯಾಂಡಲ್ ಸ್ವಲ್ಪ ಪ್ರೀಮಿಯಮ್ನ ಕೆಳಗಡೆ ತೊಗೊಂಬರುತ್ತೆ ಅಂತ ಅಂದ್ಕೊಂಡಿದ್ದೆ ನಾನು. ಬ್ರೇಕ್ ಡೌನ್ ಕೂಡ ಆಯಿತು, ಈಸಿಯಾಗಿ ಬ್ರೇಕ್ ಡೌನ್ ಕೂಡ ಆಯಿತು. I just waited ಇನ್ನೊಂದು ಸ್ವಲ್ಪ ಲೈಕ್ ಸೆವೆನ್ ಹಂಡ್ರೆಡ್ ಲೆವೆಲ್ ತನಕ ಬಂದರೆ ಈಸಿಯಾಗಿ ಇದು ಹೋಗೋಣ. Because seven hundred level ತನಕ ಈಸಿಯಾಗಿ ಬರುತ್ತೆ ಸೆವೆನ್ ಹಂಡ್ರೆಡ್ ತನಕ ಮಾರ್ಕೆಟು. Because ಇಲ್ಲಿ ಆಲ್ರೆಡಿ ಬೆಳಗ್ಗೆಯಿಂದ ಬೈ ಮಾಡೋರಿಗೆ ಸ್ಟಾಪ್ ಲಾಸ್ ಹಿಟ್ ಆಗಿದೆ. Because ಅವ್ರ ಪೊಸಿಷನ್ಸ್ ಏನು ತೊಗೊಂಡಿರ್ತಾರೆ ಅದಕ್ಕಿಂತ ಅವ್ರು ಆಲ್ರೆಡಿ ಸ್ಪಾಟ್ ಇಲ್ಲಿ ಬರೋ ಅಷ್ಟರಲ್ಲಿ ಅವ್ರದ್ದು ಸ್ಟಾಪ್ ಲಾಸ್ ತೋರಿಸ್ತಿರುತ್ತೆ. ಸೊ ಇಲ್ಲಿಗೆ ಬಂದಾಗ ತೊಗೊಳ್ಳೋಣ ಸೆವೆನ್ ಹಂಡ್ರೆಡಿಂದ I can get one bounce ಅಂತ. ಹಾಗಂದು ಈ ಸ ಇವತ್ತು ಇವತ್ತು ಅದು ಕೂಡ ಸಿಗಲಿಲ್ಲ ನನಗೆ. ಈಸಿಯಾಗಿ ಇಲ್ಲಿಂದಲೇ ಬೌನ್ಸ್ ಆಯಿತು. ಆಲ್ಮೋಸ್ಟ್ ಮೆನಿ ಸ್ಟೂಡೆಂಟ್ಸ್ ಮೆನಿ ತುಂಬ ಜನ ಮೆಸೇಜ್ ನೋಡಿದೆ, sir thanks done for the day done for the day ಅಂತ. ನನಗೆ ಖುಷಿ ಒಂದು ಕಡೆ because to student took a trade, but ನಾನು ಮಿಸ್ ಮಾಡಿದ್ದೀನಿ ಅನ್ನೋದು ಒಂದು ರಿಗ್ರೆಟ್ ಕೂಡ ಇದೆ. Both are same, okay. Because regret ಆರು ಇರಲಿ ಖುಷಿನಾರು ಇರಲಿ, ನಮಗೆ ಹಂಚ್ಕೊಳ್ಳೋದ್ರಿಂದ ಏನೂ ಲಾಸ್ ಆಗೋಲ್ಲಲ್ವಾ.
Because ನಾನು ಏನ್ಲಿಂದ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಅವರು ಅಲ್ಲಿಂದಲೇ ಟ್ರೇಡ್ ಮಾಡ್ತೀನಿ. ಆ್ಯಂಡ್ ಕ್ಲಿಯರ್ ಕಟ್ಟಾಗಿ ಗೊತ್ತು ಇವತ್ತು ಮಾರ್ಕೆಟ್ ಸೈಡ್ ವೇಸ್ ಆಗುತ್ತೆ ಅಂತ. ಮಾರ್ಕ್ ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಇಲ್ಲ ಸ್ಲೈಟ್ಲಿ ಗ್ಯಾಪ್ ಡೌನ್ ಇಲ್ಲೆಲ್ಲಾರು ಓಪನ್ ಆಗಿದ್ರೆ ಕ್ಲಿಯರ್ ಕಟ್ಟಾಗಿ ಇವತ್ತೊಂದು ಇನ್ಸೈಡ್ ಕ್ಯಾಂಡಲ್ ಆಗೋದು. ಕ್ಲಿಯರಾಗಿ ನಾನು ಸ್ಟೂಡೆಂಟ್ಸ್ ಕೇಳಿದೆ, ಇನ್ಸೈಡ್ ಕ್ಯಾಂಡಲ್ ಪ್ರಾಬಬಿಲಿಟಿ ಜಾಸ್ತಿ ಇರುತ್ತೆ ಮಾರ್ಕೆಟ್ ಅಂತ. ಗ್ಯಾಪ್ ಅಪ್ ಆದ ಕಾರಣ ಏನಾಗಿದೆ, ಸ್ಲೋಲಿ ಸ್ಲೈಡಿಂಗ್ ಸ್ಲೈಡಿಂಗ್ ಆಗಿ ಬರ್ತಾ ಇದೆ. ಸೊ ಇಲ್ಲೇ ಮಾರ್ಕೆಟ್ ಕ್ಲೋಸ್ ಆಗುತ್ತೆ, ಇನ್ನೆಲ್ಲೂ ಹೋಗೋದಿಲ್ಲ ಮಾರ್ಕೆಟು. ಸೊ ಇವತ್ತು ರೆಸ್ಟ್ ತೊಗೊಳ್ತಿದೆ ಮಾರ್ಕೆಟು, ನೆನ್ನೆ ಮೂವ್ಮೆಂಟ್ ಆಗಿರೋದಕ್ಕೆ ರೆಸ್ಟ್ ತೊಗೊಳ್ತಿದೆ. ಆ್ಯಂಡ್ ಮೋರ್ ಓವರ್ ಈ ವೀಕಲ್ಲಿ ಇವೆಂಟ್ ಕೂಡ R B I policy announcement Friday ಇದೆ. ಸೊ ಫಿಫ್ಟಿ ಐದು ಆರು ಏಳನೇ ತಾರೀಕು ಆರ್ ಬಿ ಐದು ಮೀಟಿಂಗ್ಸ್ಗಳು ಕಂಟಿನ್ಯೂಸ್ ನಡೀತಾ ಇದ್ದಾವೆ. ಸೊ ಕೆಲವ್ರಿಗೆ ಆ ಬಿಗ್ ಪ್ಲೇಯರ್ಸ್ಗಳಿಗೆ ಒಳಗಡೆ ಏನು ನಡೀತಿರುತ್ತೆ ಅನ್ನೋದು ಲೀಕ್ ಸಿಕ್ಕಿದಾಗ ಡೆಫಿನೆಟಾಗಿ they are taking upside ಅಂತ. ಇದು ಆ ನಿನ್ನೆ ಬಂದಿರೋ rally because of R B I ಇದೇನೆ ಅಂದ್ಕೊಳ್ತೀನಿ ನಾನು. ಮೇ ಎಲ್ಲರಿಗೂ ನ್ಯೂಸಲ್ಲಿ ನ್ಯೂಸ್ ಮೈಂಡ್ಸೆಟ್ ಏನಿದೇನೋ they repo rate going to cut point two five ಅನ್ನೋದು ಎಲ್ರಿಗೂ ಮೈಂಡಲ್ಲಿದೆ. ಸೊ ಹಾಗಾಗಿ ಸ್ವಲ್ಪ ಹೋಲ್ಡ್ ಮಾಡ್ತಾರೆ. ಅಪ್ಪಿತಪ್ಪಿ ಏನಾರು ಅವ್ರು ರೆಪೋ ರೇಟ್ನ ಲೈಕ್ ಸೇಮ್ ಇಡ್ತೀವಿ ಇಲ್ಲ ಒಂಚೂರು ರೈಸ್ ಮಾಡ್ತೀವಿ ಅಂದರೆ ಸಾಕು, ಮಾರ್ಕೆಟ್ ಟಕ್ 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 ಅಂತ ಕೆಳಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ Friday. Let see, like big ಪ್ಲೇಯರ್ಸ್ಗಳಿಗೆ internal news ಚೆನ್ನಾಗಿ ಗೊತ್ತಿರುತ್ತೆ, ಹಾಗಾಗಿನೇ ಅವ್ರುಗಳು ಬ್ಯಾಂಕಿಂಗ್ ಸ್ಟಾಕ್ಗಳನ್ನ ಲೈಕ್ ಸ್ವಲ್ಪ ಪುಷ್ ಮಾಡ್ಕೊಂಡು ಮೇಲೆ ಎತ್ಕೊಂಡು ಬರ್ತಾರೆ. ಹಾಗಾಗಿ ನಿಫ್ಟಿ ಬ್ಯಾಂಕ್ ನಿಫ್ಟಿ ಎರಡು ಮೂವ್ ಆಗ್ತಿದ್ದಾವೆ. ಇವತ್ತು ಸ್ವಲ್ಪ ರೆಸ್ಟ್ ಮಾಡಿಸ್ತಿದ್ದಾರೆ because premium melt ಆಗಬೇಕು. ಪ್ರೀಮಿಯಂ ನಾಳೆ ಇದಿರೋದ್ರಿಂದ ನಿಫ್ಟಿನ ರೆಸ್ಟ್ ಮಾಡಿಸ್ತಾ ಇದ್ದಾರೆ ಚೆನ್ನಾಗಿ. ಸೊ ಇವತ್ತು ಅವ್ರು ಎಷ್ಟು ರೆಸ್ಟ್ ಮಾಡಿಸ್ತಾರೆ, ನಾಳೆ ಅಲ್ಲಿ ಒಂದು ಮೂಮೆಂಟ್ ಸಿಗುತ್ತೆ, ನಾಳೆಗೆ ಆ ಮೂಮೆಂಟಲ್ಲಿ ನಾವು ಟ್ರೇಡ್ ಮಾಡೋಣಲ್ಲ. ವೈ ವರಿ ಅಬೌಟ್ ಇವತ್ತೇ ನಾನು ದುಡ್ಡು ಮಾಡ್ಕೊಳ್ಳೇಬೇಕು, ಇವತ್ತು ಮಾಡೇ ಇಲ್ಲ ಅಂತ ನಾನು ಕ್ಲಿಯರಾಗಿ ಓಪನಾಗಿ ಹೇಳ್ತೀನಲ್ಲ. I am saying this this is the trade, ಇಲ್ಲಿಗೆ ಬರಲಿಲ್ಲ ಮಿಸ್ ಆಯಿತು, ಈ ಟ್ರೇಡಲ್ಲಿ ನಾನು ಇನ್ನೊಂದು ಸ್ವಲ್ಪ ಕೆಳಗಡೆ ಡೌನಿಗೆ ಒಂದು ಸ್ಪೈಕಿಗೆ ವೆಯ್ಟ್ ಮಾಡ್ತಿದ್ದೆ, ಸ್ಪೈಕ್ ಸಿಗಲ್ಲ. Both are same whatever. ಅದೇ ಎಲ್ಲದಕ್ಕಿಂತ ಮೈಂಡಲ್ಲಿ ಕೂಡ ಇದ್ದಿದ್ದೇನು, ಈ level breakout very easy trade ಸಿಗಬೇಕು ಅಂದರೆ ಐದರ್ ರಿಟ್ರೇಸ್ಮೆಂಟಲ್ಲಿ I should trade, either I should break this level. Market break ಮಾಡಿಲ್ಲ, ಕೆಳಗಡೆಗೆ ಫುಲ್ ಡೌನು ಕೊಟ್ಟಿಲ್ಲ, ವಿತಿನ್ ಸೆವೆಂಟಿ ಏಯ್ಟಿ ಪಾಯಿಂಟ್ಸ್ ರೇಂಜಲ್ಲಿ ಇವರು ಡ್ಯಾನ್ಸ್ ಮಾಡ್ತಿದೆ ಅಂದರೆ ಆಪ್ಷನ್ ಬಯರ್ಸ್ಗಳು ಹ್ಯೂಜ್ ಲಾಸ್ನ ಮಾಡ್ಕೊಂಡಿರ್ತಾರೆ. ಯಾಕೆಂದರೆ ನೀವು ಕ್ಯಾಂಡಲ್ ಸ್ಟಿಕ್ಸ್ ಮೇಲೆ ಟ್ರೇಡ್ ಮಾಡ್ತೀರಾ. ಯಾವ್ಯಾವ ಕ್ಯಾಂಡಲ್ ಸ್ಟಿಕ್ಸ್ ಮೇಲೆ ಟ್ರೇಡ್ ಮಾಡ್ತೀರಾ? ಒಂದು ಬೆಳಿಗ್ಗೆ ಬಿಗ್ ಮಾರುಬುಜ ಆಯಿತು, ಪ್ರಾಫಿಟ್ ಬುಕ್ಕಿಂಗ್ ಬಂದ್ಬಿಡುತ್ತೆ ಮಾರ್ಕೆಟು. Because ನೀವು ಎಲ್ಲೇ ಯೂಟ್ಯೂಬಲ್ಲಿ ನೋಡಿದ್ರೆ ಹೇಳ್ತಾರೆ ಕ್ಲೋಸಿಂಗ್ ಪ್ರೈಸ್ ತನಕ ಬಂದ್ಬಿಡುತ್ತೆ ಮಾರ್ಕೆಟ್ ಅಂತ. ಅವ್ರನ್ನೆಲ್ಲರದ್ದು ಸ್ಟಾಪ್ ಲಾಸ್ ಹಿಟ್ ಮಾಡ್ತು, ಆಮೇಲೆ ಕೆಳಗಡೆ ಬಂತು ಒಂದು, ಓಕೆನಾ. ಸೊ ಆಮೇಲೆ ಕೆಳಗಡೆ ಬಂದಿದ್ದು ನೋಡಿ, ನಿಮಗೇನು ಇವತ್ತಿನ ಹಲ್ high break low break down ಆಗೋಯ್ತು. So market will go very sharp down side. ಆಗೇನು ಅವರೆಲ್ಲರದ್ದು stop loss hit ಮಾಡಾಗೋಯ್ತು ಸೆಲ್ಲರ್ಸ್ಗಳನ್ನ. So ಸೇಮೇ ಈಗ ನಿಮಗೆ ಬೈಯರ್ಸ್ಗಳು ಇಲ್ಲಿಂದ ಅವ್ರ ಸ್ಟಾಪ್ ಲಾಸ್ ಹಿಟ್ಟಾಯಿತು, ಮಾರ್ಕೆಟ್ ಡೆಫಿನೆಟಾಗಿ ಇಲ್ಲಿಂದ ಬ್ರೇಕ್ಔಟ್ ಆಗಿ ಹೋಗುತ್ತೆ ಅಂತ. ಅರೆ ಬ್ರೇಕ್ಔಟ್ ಓವರ್ ವೆಯ್ಟ್ ಮಾಡಿ, ಬ್ರೇಕ್ಔಟ್ ಆಗ್ದಲೇ ನೀವು ಏನಕ್ಕೆ ಮುಂಚೆನೇ ಅಷ್ಟೊಂದು ಪ್ರಿಡಿಕ್ಷನ್ ಮಾಡ್ಕೊಂಡು ಕೂತ್ಕೊಳ್ತೀರಾ, ಏ ಬ್ರೇಕ್ಔಟ್ ಆಗೇ ಆಗುತ್ತೆ. It's yes yes probability business ಇಲ್ಲ ಅಂತ ಹೇಳೋದಿಲ್ಲ, ಕಾಯಿನ್ ಟಾಸ್ ಥರ. ಬಟ್ ಆ ಲೆವೆಲಿಗೆ ಬರೋರ್ಗಾರು ವೆಯ್ಟ್ ಮಾಡ್ಬೇಕು ತಾನೆ. Because this is seller, fresh seller, second time sell ಮಾಡಿದಾನೆ, ಅಗೇನ್ ಈ ಲೆವೆಲಿಗೆ ಬಂದಾಗ ಇಬ್ಬರು ಪೊಸಿಷನ್ ಬಿಟ್ಟು ಓಡೋಗ್ಬೇಕು. ಸೇಮೇ ಸೊ ಸೇಮೇ ಬಯರ್ಸ್ಗಳಲ್ಲಿ ಹೋಲ್ಡ್ ಮಾಡಬೇಕಾದ್ರೆ ಯಾರು ಬ್ರೇಕ್ಔಟ್ನ ಸಸ್ಟೈನ್ ಆಗಲ್ಲ ಅಂತ ಎಕ್ಸಿಟ್ ಆದರೂ ಬುದ್ಧಿವಂತರು, ಇಲ್ಲಾಂದರೆ ಅವರು ಹ್ಯೂಜ್ ಲಾಸ್ ತೊಗೊಂಡ್ರು. ಅದೇ ರೀಸನ್ಗೆ ನಾನು ವೆಯ್ಟ್ ಮಾಡ್ತಿದ್ದೆ. ಇಲ್ಲಿಂದ ಬೈ ಮಾಡಿರೋರಿಗೆ ಆಲ್ರೆಡಿ ಪೊಸಿಷನ್ ನೆಕ್ಕಿಗೆ ಬಂದಿದೆ. If market breaks this level ಡೆಫಿನೆಟಾಗಿ ನನಗೆ ಇನ್ನೊಂದು ಸ್ಪೈಕ್ ಸಿಗುತ್ತೆ, ಒಂದು ಇನ್ನೂ ಸ್ವಲ್ಪ ಕೆಳಗಡೆ ಪ್ರೀಮಿಯಂ ಸಿಗುತ್ತೆ ಅಂತ. ಸೇಮೇ ಅಲ್ಲಿಂದ ಲೈಕ್ ಶಾರ್ಪ್ ಸೆಲ್ಲಿಂಗ್ ಹೋಗುತ್ತೆ ಅಂತ ತೊಗೊಂಡವ್ರಿಗೆ ಅಗೇನ್ ಸ್ಟಾಪ್ ಲಾಸ್ ಹಿಟ್ ಆಗಿದೆ. It means ಸೆಲ್ಲರ್ಸ್ಗಳನ್ನ ಬ್ರೇಕ್ಔಟಲ್ಲೂ stop loss hit ಮಾಡ್ತಿದ್ದಾರೆ, ಬೈಯರ್ಸ್ಗಳಿಗೂ ಸ್ಟಾಪ್ ಲಾಸ್ ಹಿಟ್ ಮಾಡ್ತಿದ್ದಾರೆ. ನಾವು ಇವಾಗ ಏನಕ್ಕೆ ಮಾರ್ಕೆಟ್ ಇಲ್ಲೇ ನಿಂತ್ಕೊಳ್ತೈತೆ ಅಂದರೆ, ಇಲ್ಲಿಂದ ಸೆಲ್ ಮಾಡಿದವನು ಪ್ರಾಫಿಟ್ ಬುಕ್ ಮಾಡ್ಕೊಂಡ್ರೆ ಓಕೆ. ಬ್ರೇಕ್ಔಟಲ್ಲಿ ಸೆಲ್ ಮಾಡಿದವನು ಲಾಸ್ ತೊಗೊಂಡಿದ್ದಾನೆ. ಬಯರ್ಸ್ಗಳು ಮತ್ತೆ ಇಲ್ಲಿಂದ ಕಾನ್ಫಿಡೆನ್ಸ್ ಇಲ್ಲ ಮಾರ್ಕೆಟ್ ಮೇಲೆ ಹೋಗುತ್ತಾ ಕೆಳಗೋಗುತ್ತೆ ಅಂತ. Because until unless market eight ಹಂಡ್ರೆಡ್ನ break ಮಾಡೋವರೆಗೂ ನಮಗಂತೂ ಕಾನ್ಫಿಡೆನ್ಸ್ ಇಲ್ಲ. ಅದಕ್ಕೆ ನಾನು ಟ್ರೇಡ್ ಮಾಡಿಲ್ಲ. Without confidence no trades, clear ನೆನ್ಪಿಟ್ಕೊಳ್ಳಿ. ಸೊ ಅದಕ್ಕೆ ಹೇಳೋದು, ಫೋಮೋ ಇದೆಯಾ? No FOMO, nothing. ಬೆಳಗ್ಗೆಯಿಂದ ಕೂತೀನಿ ಮಾರ್ಕೆಟಲ್ಲಿ, ಬೆಳಗ್ಗೆಯಿಂದ ಕೂತ್ಕೊಂಡಿದ್ದೀನಿ, ನೋಡ್ತಾ ಇದ್ದೀನಿ ಮಾರ್ಕೆಟ್ ನನ್ನ ಲೆವೆಲ್ಸ್ಗಳು ಬರ್ತಾ ಇಲ್ವಾ ಅದು ಇದು ಅಂತ. ಬಂದರೆ ಟ್ರೇಡ್, ಇಲ್ಲವರ್ no trade. Clear cut mindset ಅದು. ನಾನು ಇಪ್ಪತ್ತು ದಿನದಲ್ಲಿ ಹತ್ತು ದಿನ ಟ್ರೇಡ್ ಮಾಡಿದ್ರು I can make it one one point five lakh very easily. That is more than enough for me. So ಇಪ್ಪತ್ತು ದಿನದಲ್ಲಿ ನನಗೆ ಹದಿನೈದು ದಿನ ಟ್ರೇಡ್ ಮಾಡಿದ್ರು I can make two lakh rupees very easily. So ನನಗೆ ಎರಡು ಲಕ್ಷ ಸಾಕು. The I am always fruitful to market. ನನಗೆ ತಿಂಗಳಿಗೆ ಎರಡು ಲಕ್ಷ ಕೊಟ್ಟರೆ ಸಾಕು ಅಂತ. ಸೊ ಅದರಲ್ಲಿ ನಾನು ಈ ಥರ ಡೇಗಳನ್ನ ಆದಷ್ಟು ಮೆಜರ್ ಮಾಡ್ಕೊಂಡು ಟ್ರೇಡ್ ಮಾಡೋದು ಅದೇ ರೀಸನ್ಗೆ. So you this is not the good trading today. It is a pure option seller day, not option buyer day. Option ಸೆಲ್ಲರ್ಸ್ಗಳಿಗೆ picture perfect levels ಇದು. ಪಿಕ್ಚರ್ ಪರ್ಫೆಕ್ಟಾಗಿ ಅವ್ರಿಗೆ ಆಲ್ರೆಡಿ ಒಳ್ಳೆ ಪ್ರೀಮಿಯಂ ಮೆಲ್ಟ್ ಆಗಿದೆ. Because I just watching ಇಲ್ಲಿಗೆ ಬಂದಾಗ ನಾನು ಕ್ಲಿಯರಾಗಿ ಹೇಳ್ತೀನಿ, ನಾನು twenty three thousand six hundred strike price ಇಲ್ಲಿಗೆ ಬಂದಾಗ ಒನ್ ಫಾರ್ಟಿ ನೈನ್ ಇತ್ತು. ಮಾರ್ಕೆಟ್ ಇಲ್ಲಿಗೆ ಬಂದಾಗ ಒನ್ ತರ್ಟಿ ನೈನ್ ಇತ್ತು. ಪ್ರೆಸೆಂಟ್ ಇಲ್ಲಿ ರನ್ ಆಗ್ತಿದೆ, ಆಲ್ರೆಡಿ ಒನ್ ಫಾರ್ಟಿ ತ್ರೀ ಇದೆ. It means ನನಗೆ ಒನ್ ಫಾರ್ಟಿ ನೈನಿಂದ ಇಲ್ಲಿಗೆ ಬಂದಿರೋದು ಒನ್ ತರ್ಟಿ ನೈನ್ ಅಂದರೆ ಆಲ್ರೆಡಿ ಅವ್ರು ಸ್ಟಾಪ್ ಲಾಸ್ ಇಟ್ಟು, ಅಗೇನ್ ಇಲ್ಲಿಂದ ಮೇಲಕ್ಕೆ ಬಂದಿರೋದು, ಅಗೇನ್ ಇಲ್ಲಿಗೆ ಬರೋಷ್ಟ್ರಲ್ಲಿ ಒನ್ ಫಾರ್ಟಿಲೇ ನೋಡ್ತಾ ಇದೆ. ಸೊ ಮಾರ್ಕೆಟಲ್ಲಿ ಏನಾದರೂ ಇನ್ನೊಂದು ಕ್ಯಾಂಡಲ್ ಕೆಳಗಡೆ ಬಂತು ಅಂದ್ಬಿಟ್ರೆ it will come back one twenty. And moreover same thing, ಈ ಒಂದು ಆಪ್ಷನ್ ಸೆಲ್ ಮಾಡಿದವ್ರಿಗೂ ಅಷ್ಟೇ, ಮಾರ್ಕೆಟಲ್ಲಿ ಇಲ್ಲಿಂದ ಶಾರ್ಪ್ ಸೆಲ್ಲಿಂಗ್ ಬರುತ್ತೆ ಅಂತ ತೊಗೊಂಡವನಿಗೆ ಇಲ್ಲಿ ಆಲ್ವೇಸ್ ಲಾಸ್ ಹಿಟ್ಟಾಗಿದೆ. ಸೊ ಇಲ್ಲಿಂದ ಕಾನ್ಸಂಟ್ರೇಟ್ ಮಾಡಿ ಟ್ರೇಡ್ ತೊಗೊಂಡವನು ಇಲ್ಲಿಗೆ ಬರೋಷ್ಟ್ರಲ್ಲಿ ಒಳ್ಳೆ ಪ್ರಾಫಿಟ್ ನೋಡಿದವನಿಗೆ ಈ ಸ್ಪೈಕ್ ಕ್ಯಾಂಡಲಲ್ಲಿ ಲಾಸ್ ತೋರಿಸ್ತಾ ಇದೆ. ಅದೇ ಆಪ್ಷನ್ ಸೆಲ್ಲರ್ ಆದರೆ ಏನು ಮಾಡ್ತಾನೆ, ಜಸ್ಟ್ ಇಲ್ಲಿ ಫೋಲ್ಡ್ ಆಗಿರೋದ್ರಲ್ಲಿ ಮಾರ್ಕೆಟ್ ಇಲ್ಲಿ ತನಕ ಬಂದಿತ್ತಲ್ಲ, ಅದು ಪ್ರಾಫಿಟ್ ಆಲ್ರೆಡಿ ಅವನಿಗೆ ಸಿಕ್ಕಿರುತ್ತೆ. ನಾಳೆ ಬ ಇದು ಎಕ್ಸ್ಪೈರಿಂದ ವೆರಿ ಈಸಿಯಾಗಿ ಸಿಗುತ್ತೆ. So this is what you should think. ನಿಮ್ಮ ಮಾರ್ಕೆಟಲ್ಲಿ ಲೈ ಯಾವುದೇ ಥರದ್ದು ನಿಮಗೆ ಸಪೋರ್ಟ್ ರೆಸಿಸ್ಟೆನ್ಸ್ ನೀವು ಲೈನ್ ಮಾಡ್ಕೊಳ್ಳೋದಕ್ಕಿಂತಲೂ ಕಲೀರಿ. I am always fruitful like Fibonacci with price action. It's very good for me. I love the trading of this kind of setups. ಓಕೆನಾ? ತುಂಬ ಈಸಿ ನನಗೆ ಟ್ರೇಡಿಂಗ್ ಮಾಡೋದು ಇತ್ತೀಚೆಗೆ. ನಾನು ಅದಕ್ಕೆ ಇವಾಗ ಫೋಮೋ ಇಲ್ಲ. ಏನಕ್ಕೆ ಅಂದರೆ ನನಗೆ ತುಂಬ ಗೊತ್ತಿದೆ, ವೈಡ್ ಲೈನ್ಸ್ ಇದ್ದಾವೆ, ಮಾರ್ಕೆಟ್ ಸೈಡ್ ವೈಸ್ ಬೀಳುತ್ತೆ, ಎರಡೂ ಮೈಂಡ್ ಸೆಟ್ಟಲ್ಲಿದೆ. ಸೊ ಹಾಗಾಗಿನೇ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಆಪರ್ಚುನಿಟೀಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಬೆಳಿಗ್ಗೆ this is one of the very good opportunity I missed out. ಇದು ಬಿಡಿ, ಇದ್ರ ಬಗ್ಗೆ ನನಗೆ ರಿಗ್ರೆಟ್ ಕೂಡ ಇಲ್ಲ. Because market ಕೆಳಗಡೆ ಬರೋ ಚಾನ್ಸಸ್ ಹೆವಿ ಇತ್ತು. It's a bit risky trade ಇತ್ತು, ಲಕ್ಕಿ ಒನ್ ಅನ್ಕೊಬೋದು. ಬಟ್ ಈ ಟ್ರೇಡ್ ಮಿಸ್ ಆಯ್ತಲ್ಲ, it was very big bad ನನಗೆ ಅನಿಸಿದ್ದು. Because my self I felt ಇನ್ನೊಂದು ನಾಲ್ಕೈದು ಪಾಯಿಂಟ್ ಅಲ್ಲಪ್ಪ, ಇನ್ನೊಂದು ನಾಲ್ಕೈದು ಪಾಯಿಂಟ್ ಜಸ್ಟ್ ಬಂದಿರ್ ಸಾಕಿತ್ತಲ್ಲ ನನಗೆ ಈ ಲೆವೆಲ್ಗೆ, I could have made it very good profit today ಅಂತ. That's okay. Some time ಬ ಬರೋದು ಹತ್ತರಲ್ಲಿ ಎಂಟು ಸಲ ಬರುತ್ತೆ, ಎರಡು ಸಲ ಬರೋಲ್ಲ. ಎರಡು ಸಲಕ್ಕೋಸ್ಕರ ನಾನು ಎಂಟು ಸಲ ಟ್ರೇಡಿಂಗ್ನ ಲಾಸಲ್ಲಿ ಕಟ್ ಮಾಡ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ. ಸೊ ಎಂಟು ಸಲ ನಂಗೆ important, not five two day two times. So ಅದಕ್ಕೆ ಹೇಳೋದು ಮೈಂಡ್ ಸೆಟ್ ಆ್ಯಂಡ್ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ, ವೆರಿ ಈಸಿ ಆಗುತ್ತೆ ಟ್ರೇಡಿಂಗ್. ಓಕೆ, ಕಲಿಯೋ ಅಂಥವ್ರು ನಂದು ಫ್ರೈಡೆ ಬ್ಯಾಚ್ ಜನ ಕಲಿಬೋದು ಆರಾಮ್ಸೆ. ನೀವು ಕಲಿಯೋ ಕಡೆ ಫೋಕಸ್ ಮಾಡಿ. Thank you all.